ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ 32 ಮತ್ತು 34 ಎದೆ ಸುತ್ತಳತೆಯ ಬ್ಲೌಸನ್ನು ತೋರಿಸ್ಕೊಡಿ ಅಂತಂದ್ಬಿಟ್ಟು ಕಮೆಂಟ್ ಹಾಕಿದ್ರು ಒಬ್ಬರು. ಅವ್ರಿಗೋಸ್ಕರ ಜೊತೆಗೆ ಮತ್ತು ಪೈಪಿಂಗ್ ವಿಡಿಯೋ ಕೂಡ ಸುಮಾರು ಜನ ಕೇಳ್ತಾ ಇದ್ದೀರಾ, ಪೈಪಿಂಗ್ ವಿಡಿಯೋ ತೋರಿಸಿ ತೋರಿಸಿ ಅಂತಂದ್ಬಿಟ್ಟು. ಖಂಡಿತವಾಗ್ಲೂ ಈ ಒಂದು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾದ್ರೆ ನಿಮಗೆ ಖಂಡಿತವಾಗ್ಲೂ ಇದೇ ಬ್ಲೌಸಲ್ಲಿ ನಾನು ಶೇರ್ ಮಾಡ್ಕೊತೀನಿ ಪೈಪಿಂಗನ್ನು ಯಾವ ರೀತಿ ಪರ್ಫೆಕ್ಟಾಗಿ ಮಾಡಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಪಕ್ಕಾ ಗೊತ್ತಾಗುತ್ತೆ ನಿಮಗೆ. ಇವಾಗ ಈ ಒಂದು ಬ್ಲೌಸ್ ಎಷ್ಟು ಅಂತ ನೋಡ್ಕೊಂಡ್ಬಿಡೋಣ. ಕರೆಕ್ಟಾಗಿ ನಮಗೆ ಅಳತೆ ಬ್ಲೌಸನ್ನು ನೀವು ಡೌಟು ಈ ಕಡೆ ಉಕ್ಸ್ಪಟ್ಟಿ ತೊಗೋಬೇಕಾ ಅಥವಾ ಕಾಜಾಪಟ್ಟಿ ತೊಗೋಬೇಕಾ ಅಂತಂದ್ಬಿಟ್ಟು, ಬಟ್ ನೀವು ಉಕ್ಸ್ಪಟ್ಟಿ ಕಡೆಯಿಂದ ನೀವು ಅಳತೆ ತೊಗೊಳ್ಳೋದಾದರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಕಾಜಾಪಟ್ಟಿ ಕಡೆಯಿಂದ ನಾವು ಅಳತೆ ತೊಗೊತೀವಿ ಅಂದರೆ ಕರೆಕ್ಟಾಗಿ ಇದು ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ, ಏನು ಬರಿಲ್ಲ. ಇಲ್ಲಿ ನಮಗೆ ನೋಡ್ತಾ ಇರ್ಬೋದು 8 ಇಂಚ್ ಬರ್ತಾಯಿದೆ, ಅಂದರೆ 8 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬಂದು 8 ಇಂಚು. ಇಲ್ಲಿ ನಾನು ಎಷ್ಟು ಎದೆ ಸುತ್ತಳತೆಯ ಬ್ಲೌಸಪ್ಪ ಅನ್ನೋದಾದರೆ ಕರೆಕ್ಟಾಗಿ ನೋಡ್ಕೊಂಡ್ಬಿಡೋಣ. ಕರೆಕ್ಟಾಗಿ ನಮಗೆ 32ರ ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ ಈ ಒಂದು ಬ್ಲೌಸು. ನೀವು ಕೇಳಿರೋಂಥ ಒಂದು ಕ್ವಶನ್ ಕೂಡ ಇವತ್ತು ಕರೆಕ್ಟಾಗಿ ಆನ್ಸರ್ ಸಿಕ್ತು. ಇದು 32ರ ಎದೆ ಸುತ್ತಳತೆ ಬ್ಲೌಸು. ಇವಾಗ ಈ ಒಂದು ಬ್ಲೌಸನ್ನು ಯಾವ ರೀತಿ ಅಳತೆ ಮಾಡ್ಕೊಂಡ್ಬಿಟ್ಟು ಕಟಿಂಗನ್ನು ಮಾಡೋದಂತ ತೋರಿಸ್ಕೊಡ್ತೀನಿ. ಹಾಗೆ ಟಕ್ಸ್ ಪಾಯಿಂಟ್ ಕೂಡ ಹಿಡಿಯೋದು ಎಷ್ಟು ಅಂತ ತಿಳಿಸ್ಕೊಡಿ. ಅದನ್ನು ಕೂಡ ಫ್ರಂಟಲ್ಲಿ ಟಕ್ಸ್ ಪಾಯಿಂಟ್ಗಳನ್ನು ಯಾವ ರೀತಿ ಹಿಡಿಬೇಕು ಈ ಒಂದು 32ರ ಎದೆ ಸುತ್ತಳತೆ ಬ್ಲೌಸಿಗೆ ಅಂತಂದ್ಬಿಟ್ಟು. ಯಾಕಂದರೆ ಟಕ್ಸ್ ಪಾಯಿಂಟು ಎಲ್ಲ ಬ್ಲೌಸ್ಗಳಿಗೆ ಸೇಮ್ ಇರೋಂಗಿಲ್ಲ, ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಬಾಡಿ ಒಂದು ಲೆಕ್ಕಾಚಾರ ಹಾಕಿದಾಗ ನಮಗೆ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. 32 ಎದೆ ಸುತ್ತಳತೆ ಬ್ಲೌಸ್ ಅಲ್ವಾ, ಟಕ್ಸ್ ಪಾಯಿಂಟನ್ನು ಸ್ವಲ್ಪ ನೋಡಬೇಕಾಗತ್ತೆ ಅಷ್ಟೇ. ಯಾಕಪ್ಪ ಅಂದರೆ ಜಾಸ್ತಿ ಹಿಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಫಿನಿಶಿಂಗ್ ಬರಲ್ಲ ನೀಟಾಗಿ ಫ್ರಂಟಲ್ಲಿ. ಅದಕ್ಕೋಸ್ಕರ ಯಾವ ರೀತಿ ಕಟಿಂಗನ್ನು ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಸ್ಲೀವ್ಸಿಂದ ಹಿಡಿದು ಪೂರ್ತಿ ಫ್ರಂಟು ಬ್ಯಾಕು ಎಲ್ಲ ಕ್ಲೀನಾಗಿ ನಿಮಗೆ ಬೆಲ್ಟ್ ಪಟ್ಟಿ ಕೂಡ ಕ್ಲೀನಾಗಿ ಅರ್ಥ ಆಗೋ ರೀತಿ ಒಂದು ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಕರೆಂಟ್ ಹೋಯ್ತು ಸ್ನೇಹಿತರೆ. ಕರೆಕ್ಟಾಗಿ ನಾವು ಒಂದು ಹಾಫ್ ಇಂಚಷ್ಟು ನಾವು ಎಕ್ಸ್ಟ್ರಾ ಬಿಟ್ಕೊಂಡ್ಬಿಡೋಣ. ಎಕ್ಸ್ಟ್ರಾ ಬಿಟ್ಕೊಂಡು ಕರೆಕ್ಟಾಗಿ ಈ ರೀತಿ ಒಂದು ಸ್ಲೀವ್ಸ್ ಮೆಜರ್ಮೆಂಟ್ ಯಾರಿಗೂ ಮಾಡೋಕ್ಕೆ ಬರ್ತಿಲ್ಲ, ಯಾವ ರೀತಿ ಮಾಡೋದು ಪರ್ಫೆಕ್ಟಾಗಿ ಅಂತ ಅನ್ನೋರು ಈ ಒಂದು ವಿಡಿಯೋ ನೋಡಿ. ಕರೆಕ್ಟಾಗಿ ಫಿಟ್ಟಿಂಗ್ ಒಂದು ಲೈನು. ಇಲ್ಲಿ ಡೌನಿಂಗು ನಮಗೆ ಗೊತ್ತಾಗ್ತಿಲ್ಲ ಅಂತಂದಾಗ ಈ ಒಂದು ಡೌನಿಂಗ್ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ಕರೆಕ್ಟ್ ಒಂದು ರೆಡಿ ಒಂದು ಮಾರ್ಕು ಮತ್ತು ಹಿಂದ್ಗಡೆ ಒಂದು ಮಾರ್ಕು. ಯಾಕಂದರೆ ನಮಗೆ ಹೊಲಿಗೆ ಅಂಶ ಬೇಕಲ್ವ, ಹೊಲಿಗೆ ಅಂಶ ಮಾಡಿದಾಗ ನಮ್ಗೆ ಕರೆಕ್ಟಾಗಿ ಫಿಟ್ಟಿಂಗು ಅಲ್ಲಿಗೆ ಬಂದ್ಬಿಡುತ್ತೆ. ಇಲ್ಲಿ ಕರೆಕ್ಟಾಗಿ ರೆಡಿ ಒಂದು ಮಾರ್ಕು, ಎಕ್ಸ್ಟ್ರಾ ಒಂದು ಮಾರ್ಕು ಈ ರೀತಿ ಹಾಕ್ಕೊಂಡು ಈ ಒಂದು ಏನು ಪಾಯಿಂಟ್ಸ್ ಇರುತ್ತೆ ಅಲ್ವಾ ಎಲ್ಲನೂ ಜಾಯಿಂಟ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ಇಲ್ಲಿಗೆ ಬರಬೇಕು, ಯಾಕಂದರೆ ಹೊಲಿಗೆ ಅಂಶ ಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಒಂದು ಫ್ರೀ ಹ್ಯಾಂಡಾಗಿ ನಾವು ಶೇಪನ್ನು ಕೊಟ್ಬಿಡೋಣ. ಇಲ್ಲಿ ಯಾರಿಗೆಲ್ಲ ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಸ್ಲೀವ್ಸ್ ಕಟಿಂಗನ್ನು ಫಾಲೋ ಮಾಡಿ.
ಕರೆಕ್ಟಾಗಿ ನಮಗೆ 32ರ ಎದೆ ಸುತ್ತಳತೆ ಬ್ಲೌಸ್ ಅಲ್ವಾ, ಕರೆಕ್ಟಾಗಿ ನಮಗೆ ಒಂದು ಸೈಡ್ ಚೆಸ್ಟ್ ಬಂದು 8 ಇಂಚ್ ಬರುತ್ತೆ. 8 ಇಂಚಿಗೆ ಒಂದು ಮಾರ್ಕು, ಕರೆಕ್ಟಾಗಿ 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಪ್ಲಸ್ 2 ಇಂಚಿಗೆ ನಮಗೆ ಮಾರ್ಜಿನ್ಗೆ 2 ಇಂಚಿಗೆ ಕರೆಕ್ಟಾಗಿ ಫೋಲ್ಡಿಂಗ್ ಆಗಿದೆ ಅದು. ಇಲ್ಲಿ ನಾವು ಬ್ಯಾಕಲ್ಲಿ ಫೋಲ್ಡ್ ಮಾಡಿ ಪಟ್ಟಿನ ಕಟ್ತೀವಿ ಅಂತ ಅಂದಾಗ ನೀವು ಎಕ್ಸ್ಟ್ರಾ 1.5 ಇಂಚನ್ನು ಬಿಟ್ಕೊಂಬಿಡಿ. ಇಲ್ಲ ಪಟ್ಟಿ ಕಟ್ಟಲ್ಲ, ನಾವು ಆಮೇಲೆ ಪಟ್ಟಿ ಕಟ್ತೀವಿ ಅಂದರೆ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಆಮೇಲೆ ನಾನು ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಿ ನಾನು ಟರ್ನ್ ಮಾಡ್ಕೊತೀನಿ. ಆಮೇಲೆ ಈ ರೀತಿ 1 ಇಂಚ್ ತೊಗೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಒಂದು ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ 1 ಇಂಚನ್ನು ಬಿಟ್ಕೊಂಬಿಡಿ. ಇವಾಗ ಒಂದು ಬೆನ್ನಿನ ಉದ್ದ ಅಂದರೆ ಸ್ಲೀವ್ಸಿನ ಒಂದು ಉದ್ದ ಎಷ್ಟಿರುತ್ತೆ ನೋಡ್ಕೊಂಬಿಡೋಣ. ನೀವು ಬ್ಲೌಸನ್ನು ಇಟ್ಬಿಟ್ಟು ಅಳತೆ ಮಾಡ್ಕೊತೀವಿ ಅಂದಾಗ ಅದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಟೇಪಲ್ಲಿ ಕೂಡ ಅಳತೆ ಮಾಡ್ಕೊತೀವಿ ಅಂದಾಗ ಅದು ಕೂಡ ಪರ್ಫೆಕ್ಟಾದ ಒಂದು ಅಳತೆ ಸಿಗುತ್ತೆ ನಮಗೆ. ಕರೆಕ್ಟಾಗಿ 12 ಇಂಚ್ ಸಿಗುತ್ತಾ ಇದೆ. 12 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಹೊಲಿಗೆ ಅಂಶ ಬಿಟ್ಟಿರ್ತೀವಲ್ವ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಈ ಮಾರ್ಕ್ ಮಾಡ್ಕೊಂಡಿರೋಂಥ ಒಂದು ಜಾಗಕ್ಕೆ ಬ್ಲೌಸನ್ನು ಇಟ್ಬಿಟ್ಟು ಇಲ್ಲಿ ಒಂದು ಪಾಯಿಂಟ್ ಇಲ್ಲಿ ರೆಡಿ ಬರಬೇಕು. ಪ್ಲಸ್ 2 ಇಂಚು, ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ 1 ಇಂಚನ್ನು ತೊಗೊತಾ ಇದ್ದೀನಿ. ಫ್ರಂಟ್ ಪಾರ್ಟ್ಗೆ 1.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇದು ಚೆಸ್ಟ್, ಇದು ಏನಪ್ಪ ಅಂದರೆ ಚಿಕ್ಕ ಅಳತೆ ಆಗಿರೋದ್ರಿಂದ 1.5 ಇಂಚ್ ತೊಗೊಳ್ಳಿ ಸಾಕಾಗುತ್ತೆ. ನೀವು ಯಾರ ಕೇಳಿದ್ರಲ್ವ ಟಕ್ಸ್ ಪಾಯಿಂಟನ್ನು ಎಷ್ಟು ತೊಗೋಬೇಕು ಅಂತಂದಾಗ ನಿಮಗೆ ಈ ಒಂದು ಬಾಡಿ ಮೆಜರ್ಮೆಂಟಿಗೆ 1.5 ಇಂಚ್ ಟಕ್ಸ್ ಪಾಯಿಂಟ್ ತೊಗೊಂಡ್ರೆ ಯಾವುದೇ ರೀತಿ ಇದು ಸುಕ್ಲು ಬರೋದಿಲ್ಲ. ಫ್ರಂಟಲ್ಲಿ ನಮಗೆ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಎಕ್ಸ್ಟ್ರಾ ಬೇಕಾಗಿರೋದಿಲ್ಲ ಆ ಒಂದು ಕಪ್ಸ್ ಜಾಗಕ್ಕೆ, ಅದಕ್ಕೋಸ್ಕರ ಸ್ವಲ್ಪ 1.5 ಇಂಚ್ ತೊಗೊಂಡ್ರೆ ನಡೆಯುತ್ತೆ ಫ್ರಂಟಲ್ಲಿ. ತೋರಿಸ್ತೀನಿ ನಿಮಗೆ. ಇಲ್ಲಿ ಬ್ಯಾಕ್ ಪಾರ್ಟ್ ಅಷ್ಟೇ ನಮಗೆ ಇಲ್ಲಿ ಬೇಕಾಗಿರೋದು. ಇವಾಗ 1 ಇಂಚಿಗೆ ತೊಗೊಂಡ್ರೆ ಆಮೇಲೆ ಪ್ಲಸ್ ನಮಗೆ 2 ಇಂಚಿಗೆ ಮಾರ್ಜಿನ್ ಸೇರಿ 2 ಇಂಚು. ಇವಾಗ ಕರೆಕ್ಟಾಗಿ ಹಾರ್ಮೋಲ್ ಕೂಡ ನಾವು ನೋಡ್ಕೊಂಬಿಡ್ಬೇಕು. ಕರೆಕ್ಟಾಗಿ ಈ ರೀತಿ ಒಂದು ಆರ್ಮೋಲ್, ಇದೊಂದು ಹಾರ್ಮೋಲ್ ನಮ್ಮ ಪಾಯಿಂಟ್ ಸಿಕ್ತಲ್ವ. ಇಲ್ಲಿ ನಮಗೆ ನಮಗೆ ಶೋಲ್ಡ್ರ್ ಎಷ್ಟಪ್ಪ ಅಂತಂದಾಗ ಇಲ್ಲಿ ಮೇನಾಗಿ ಬ್ಲೌಸಿನ ಒಂದು ಉದ್ದ ಮಾರ್ಕ್ ಮಾಡ್ಕೊಂಬಿಡೋಣ. ಈ ರೀತಿ ಮಾರ್ಕ್ ಮಾಡಿಕೊಂಡು 8 ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ 1.75 ಅಥವಾ 2 ಇಂಚಿಗೆ ಕಮ್ಮಿ ಅನ್ನಂಗೆ ತೊಗೊಳ್ಳಿ. ನೀವು 2 ಇಂಚಿಗೆ ಕಮ್ಮಿ ಅನ್ನಂಗೆ ನೀವು ತೊಗೋಬೇಕಾಗುತ್ತೆ ನೆಕ್ಕು. ಮಿಕ್ಕಿದ್ದು ಇಲ್ಲಿ ನೋಡ್ಕೋಬೇಕಾಗುತ್ತೆ ಎಷ್ಟಪ್ಪ ಅಂತಂದರೆ 2 ಇಂಚು ಇವ್ರದ್ದು ಶೋಲ್ಡರ್ ಬರ್ತಾಯಿದೆ. ನಮಗೆ 2.5 ಇಂಚು 2.75 ಇಂಚು ತೊಗೊಂಡ್ರೆ ಕರೆಕ್ಟಾಗಿ ಸಿಕ್ಬಿಡುತ್ತೆ.
2.75 ಇಂಚ್ ತೊಗೊತಾ ಇದ್ದೀನಿ. 2.5 ಇಂಚ್ ತೊಗೊಂಡ್ರೆ ಇಲ್ಲಿ ನಾನು ಡೌನ್ ಕಮ್ಮಿ ಮಾಡ್ಕೊಂಡಿದ್ದೀನಲ್ವ, ನಮಗೆ ಇಲ್ಲಿ ಮತ್ತೆ ಕಮ್ಮಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೆ 2.75 ತೊಗೊಂಡಿದ್ದೀನಿ. ಇಲ್ಲಿ ಟೋಟಲಾಗಿ ನನಗೆ 2 ಪಾಯಿಂಟ್ ಕಮ್ಮಿ ನನಗೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ ನನಗೆ 4.75 ಶೋಲ್ಡ್ರನ್ನ ತೊಗೊಂಡಿದ್ದೀನಿ. ಟೋಟಲ್ ಶೋಲ್ಡ್ರ್ ಬಂದು 4.75. ಇವ್ರದ್ದು ಬ್ಯಾಕ್ ಪಾರ್ಟು ನೆಕ್ಕು ರೌಂಡಿಂಗ್ ಬಂದು ಕರೆಕ್ಟಾಗಿ 8 ಇಂಚ್ ಬರ್ತಾಯಿದೆ. ಇವರಿಗೆಲ್ಲ ಬ್ರಾಡೆಲ್ಲ ಇರೋದಿಲ್ಲ ಜಾಸ್ತಿ, ಯಾಕಂದರೆ ತುಂಬ ಸ್ಲಿಮ್ ಇರೋದ್ರಿಂದ ಬ್ರಾಡ್ ಇಟ್ಟುಕೊಂಡಂಗೆಲ್ಲ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬಂದುಬಿಡುತ್ತೆ. ಅದಕ್ಕೋಸ್ಕರ ಬ್ರಾಡು ತುಂಬ ಬೇಕಾಗಿರಲ್ಲ. ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಸ್ವಲ್ಪ ರೌಂಡ್ ಶೇಪಲ್ಲಿ ನಾವು ಡ್ರಾ ಮಾಡ್ಕೊಂಬಿಡೋಣ ಈ ರೀತಿ. ಇವಾಗ ನಾವು ಆಲ್ರೆಡಿ ಹಾರ್ಮೋಲನ್ನು ಇಲ್ಲಿ ಪಾಯಿಂಟ್ ಮಾಡಿದ್ವಲ್ವ, ಅದೇ ಪಾಯಿಂಟಿಗೆ ನಮಗೆ ಇಲ್ಲಿ ಹಾರ್ಮೋಲ್ ಬಂದು ನನಗೆ 5 ಇಂಚ್ಗೆ ಬೇಕಾಗುತ್ತೆ. ಕರೆಕ್ಟಾಗಿ ನಾವು 5 ಇಂಚ್ಗೆ ಒಂದು ಡ್ರಾ ಮಾಡ್ಕೊಂಬಿಡೋಣ ಈ ರೀತಿ. ಅದಾದಮೇಲೆ ಇಲ್ಲಿ 1 ಇಲ್ಲ 1.25 ಇಂಚ್ ಆಗುವಷ್ಟು ನಮಗೆ ಬೆನ್ನಿನ ಒಂದು ಹಾರ್ಮೋಲು ಈ ರೀತಿ ಡ್ರಾ ಮಾಡ್ಕೊಂಡಾದಮೇಲೆ ಇವಾಗ ಕಟಿಂಗನ್ನು ಮಾಡ್ಕೊಂಬಿಡೋಣ. ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಪ್ಲಸ್ ಇಲ್ಲಿ 2 ಇಂಚ್ಗೆ ಬೇಕಲ್ವ, ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಸೇರಿಸ್ಬಿಡೋಣ. ನೋಡಿದ್ರಲ್ವ ಯಾವ ರೀತಿ ಕಟಿಂಗನ್ನು ಮಾಡೋದು ಅಂತ. ಇವಾಗ ಫ್ರಂಟು ಬ್ಯಾಕು ಎರಡೂ ಒಂದೇ ಸಮ ಕಟ್ ಮಾಡ್ಕೊಂಬಿಡೋಣ. ಈ ರೀತಿ ಬಟ್ಟೆ ಹಾಕ್ಕೊಂಡು ಫ್ರಂಟು ಬ್ಯಾಕು ಒಂದೇ ಸಲ ಕಟಿಂಗ್ ಆಗಿಬಿಡುತ್ತೆ. ಕಟಿಂಗ್ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಆದಮೇಲೆ ಇವಾಗ ಬ್ಯಾಕಲ್ಲಿ ಇದು ಬ್ಯಾಕ್ ಪಾರ್ಟ್ ಅಲ್ವಾ, ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಿಗೆ ನಾವು ಎಕ್ಸ್ಟ್ರಾ ಎಷ್ಟು ತೊಗೋಬೇಕಂತ ಅಂದಾಗ ಕರೆಕ್ಟಾಗಿ ನಮಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇದು ಲೈನಿಂಗ್ ಬ್ಲೌಸು ಆಗಿರೋದ್ರಿಂದ 1 ಇಂಚ್ ಸಾಕಾಗುತ್ತೆ. ಆ 1 ಇಂಚ್ ತೊಗೊಂಡ್ರೆ ನಮಗೆ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ. ಈ ರೀತಿ ಇವಾಗ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಬಿಡೋಣ. ನಾನು ಇಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಎಕ್ಸ್ಟ್ರಾ ಎದಕ್ಕೆ ಬಟ್ಟೆ ಬಿಟ್ಕೊಂಡಿದ್ದೀನಿ ಅಂತಂದರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು ಫ್ರಂಟ್ ಪಾರ್ಟ್ಗೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಬಿಟ್ಕೊಂಡು ಈಗ ಬ್ಯಾಕ್ ಪಾರ್ಟ್ ಅಷ್ಟೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಡಿವೈಡ್ ಮಾಡ್ಕೊಂಬಿಡೋಣ ಇವಾಗ ಎರಡೂ ಕರೆಕ್ಟಾಗಿ.
ಈ ರೀತಿ ನೆಕ್ಕಲ್ಲಿ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ಎತ್ತಿಟ್ಕೊಂಡು ಇವಾಗ ಫ್ರಂಟಲ್ಲಿ ನಾವೆಲ್ಲ ಹಾರ್ಮೋಲು ಮತ್ತು ಸೈಜು ಬ್ಲೌಸಿನ ಉದ್ದ ಅಳತೆ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಲ್ವ. ಇವಾಗ ಕರೆಕ್ಟಾಗಿ ನಮಗೆ ಟಕ್ಸ್ ಪಾಯಿಂಟನ್ನು ಎಷ್ಟು ಬರುತ್ತೆ ನೋಡ್ಬಿಡೋಣ. ಸಾರಿ, ಬೆಲ್ಟ್ ಪಟ್ಟಿ ಎಷ್ಟು ಬರುತ್ತೆ ಅಂತ ನೋಡ್ಕೊಂಬಿಡೋಣ. ಬೆಲ್ಟ್ ಪಟ್ಟಿನ ಕರೆಕ್ಟಾಗಿ ಅವ್ರಿಗೆ 2 ಇಂಚು 2.25 ಇಂಚು ಡೌನಿಂಗ್ ಬರ್ತಾಯಿದೆ ಅಷ್ಟೇ, ಜಾಸ್ತಿ ಇಲ್ಲ ಡೌನಿಂಗು. ಇಲ್ಲಿ ನಮಗೆ 2 ಇಂಚು ಬರ್ತಾಯಿದೆ, ರೆಡಿ ಬಂದು 2 ಇಂಚು, ನನಗಿಲ್ಲಿ 2.5 ಇಂಚು ತೊಗೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕೆಳಗಡೆ ಸ್ಟಿಚ್ ಮಾಡಬೇಕು, ಮೇಲ್ಗಡೆ ಸ್ಟಿಚ್ ಮಾಡಬೇಕು, ಅದಕ್ಕೋಸ್ಕರ ಇಲ್ಲಿ ಬಂದು ನಾನು 2 ಇಂಚನ್ನು ತೊಗೊತಾ ಇದ್ದೀನಿ. ಇವಾಗ ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಬಿಡೋಣ. ಈ ರೀತಿ ಬೆಲ್ಟ್ ಪಟ್ಟಿ ಇಲ್ಲೇ ಸಿಕ್ತು ನಮಗೆ. ಇದಕ್ಕೆ ಇಷ್ಟಕ್ಕೊಂದು ಹೋಗೋದಿಲ್ಲ, ಯಾಕಂದರೆ ಟಕ್ಸ್ ಎಲ್ಲ ಹಿಡಿತೀವಲ್ವ, ಇಷ್ಟು ಸಾಕಾಗುತ್ತೆ. ಇವಾಗ ನೆಕ್ಕಿನ ಒಂದು ಫ್ರಂಟಲ್ಲಿ ನೆಕ್ಕನ್ನು ಅಳತೆ ಮಾಡ್ಕೊಂಬಿಡೋಣ. ಇದು ತುಂಬ ಚೆಸ್ಟ್, ತುಂಬ ಕಡಿಮೆ ಚೆಸ್ಟ್ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. 5 ಇಂಚು ಕರೆಕ್ಟಾಗಿ ಅವ್ರಿಗೆ 5.25 ಬರುತ್ತಾ ಇದೆ, 5.25 ಇಂಚು ಅವ್ರಿಗೆ ಬರ್ತಾ ಇದೆ. ಕರೆಕ್ಟಾಗಿ ನಮಗೆ 5.25 ಇಂಚ್ಗೆ ಒಂದು ನೋಡ್ಕೊಂಬಿಡೋಣ. ಸೇಮೇ ಇರಬೇಕು. ಬ್ಯಾಕಲ್ಲಿ ಎಷ್ಟು ಕಟ್ ಮಾಡ್ಕೊಂಡಿದ್ದೀವಿ ನೆಕ್ಕನ್ನು ಅಷ್ಟೇ ಕಟ್ ಮಾಡ್ಕೋಬೇಕಾಗುತ್ತೆ. ಮಿಕ್ಕಿರೋವಂಥದ್ದು 2 ಇಂಚಿಗೆ ಸ್ವಲ್ಪ ಕಡಿಮೆ ಅನ್ನಂಗೆ ಮಾಡ್ಕೊಂಡಿವಲ್ವ, ಅದು ನೋಡ್ಕೊಂಬಿಟ್ಟು ಮಾಡಬೇಕಾಗುತ್ತೆ. ಕರೆಕ್ಟಾಗಿ 5.25 ಇಂಚಿಗೆ ನಾವು ಕರೆಕ್ಟಾಗಿ ನಾನು ಇಲ್ಲಿಂದ 2 ಇಂಚ್ ಆಗುವಷ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಟಕ್ಸ್ ಪಾಯಿಂಟು. ಕರೆಕ್ಟಾಗಿ ನಮಗೆ ಇಲ್ಲಿಂದ ಇಲ್ಲಿಗೆ 3 ಇಂಚ್ಗೆ ತೊಗೋಬೇಕಾಗುತ್ತೆ. 3 ಇಂಚ್ಗೆ ಒಂದು ಪಾಯಿಂಟು, ಇಲ್ಲಿಂದ ಒಂದು 3/4 ಇಂಚ್ಗೆ ಟೋಟಲ್ ಆಗಿ ನಮಗೆ 1.75 ಇಂಚ್ ಆಗುವಷ್ಟು ನಮಗೆ ಟಕ್ಸ್ ಪಾಯಿಂಟ್ ಹಿಡಿದ್ರೆ ಸರಿ ಹೋಗುತ್ತೆ. ಕರೆಕ್ಟಾಗಿ 1.75 ಇಂಚ್ ಆಗುವಷ್ಟು ನಾನು ಟಕ್ಸ್ ಪಾಯಿಂಟನ್ನು ಹಿಡಿದ್ಬಿಟ್ಟು ಈ ಥರ ಮಧ್ಯಕ್ಕೆ ಗೆರೆ ಹಿಡ್ಕೊಂಡು ಈ ರೀತಿ ಒಂದು ಟಕ್ಸ್ ಪಾಯಿಂಟನ್ನು ಹಿಡಿಬೇಕಾಗುತ್ತೆ. ಆವಾಗ ನಿಮಗೆ ಈ ಜಾಗ ಏನನ್ನೋದು ಜಾಸ್ತಿ ಕವರ್ ಆಗೋದಿಲ್ಲ. ಈ ರೀತಿ ಜಾಗ ಜಾಸ್ತಿ ಆದರೆ ನಿಮಗೆ ಈ ಥರ ಉಬ್ಕೊಂಬರೋದು ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿ ಆಗಬಾರ್ದು ಅಂದರೆ ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಡಿಮೆ ಮಾಡ್ಕೊಂಡಾಗ ನಮಗೆ ಈ ಜಾಗ ಜಾಸ್ತಿ ಕಪ್ಸ್ ಅನ್ನೋದು ಇರೋದಿಲ್ಲ. ಆವಾಗ ಈ ಒಂದು ಮೆಜರ್ಮೆಂಟಿಗೆ ಅಂದರೆ ಇದು ಕಪ್ಸು ಜಾಸ್ತಿ ಇರೋದಿಲ್ಲ.
ಇವರಿಗೆ ಕಪ್ಸ್ ಬೇಕಾಗಿರೋದಿಲ್ಲ, ಯಾಕಂದರೆ ಕಡಿಮೆ ಚೆಸ್ಟ್ ಅಲ್ವ ಇವ್ರಿಗಿರೋದು, ಅದಕ್ಕೋಸ್ಕರ ಹೆವಿ ಚೆಸ್ಟ್ ಇರೋರಿಗೆ ಸ್ವಲ್ಪ ಇಲ್ಲಿ ನಾವು ಕಪ್ಸ್ ಪಾಯಿಂಟನ್ನು ಜಾಸ್ತಿ ಮಾಡ್ಕೊಂಡಾಗ ನಮಗೆ ಕಪ್ಸ್ ಅನ್ನೋದು ಜಾಗ ಸಿಗುತ್ತೆ, ಅವ್ರಿಗೆ ಕರೆಕ್ಟಾಗಿ ಕವರ್ ಆಗುತ್ತೆ. ಬಟ್ ಈ ರೀತಿ ಒಂದು ಬ್ಲೌಸು 32ರ ಎದೆ ಸುತ್ತಳತೆ ಬ್ಲೌಸಲ್ಲಿ ಕಪ್ಸ್ ಪಾಯಿಂಟನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ ಅಷ್ಟೇ, ಏನಿಲ್ಲ. ಇಲ್ಲೇನು ಈ ಟಕ್ಸ್ ಪಾಯಿಂಟ್ ಹಿಡಿದಿರ್ತೀವಲ್ವ, ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಟಕ್ಸ್ ಪಾಯಿಂಟ್ ಹಿಡಿದಾದ್ಮೇಲೆ ಕರೆಕ್ಟಾಗಿ ಅವ್ರಿಗೆ ಸೊಂಟದ ಒಂದನೇ ಭಾಗ ಎಷ್ಟಿರುತ್ತೆ ಕರೆಕ್ಟಾಗಿ ಈ ಒಂದು ಟಕ್ಸ್ ಪಾಯಿಂಟ್ ಹಿಡಿದಿರ್ತೀವಲ್ವ, ಈ ಟಕ್ಸ್ ಪಾಯಿಂಟನ್ನು ಬಿಟ್ಬಿಟ್ಟು ಕರೆಕ್ಟಾಗಿ ನಮಗೆ 6 ಇಂಚ್ಗೆ ನಮಗೆ ಫಿಟ್ಟಿಂಗ್ ಸೈಜ್ ಅನ್ನೋದು ಬರಬೇಕು. ಕರೆಕ್ಟಾಗಿ 6 ಇಂಚಿಗೆ ಒಂದು ಫಿಟ್ಟಿಂಗ್ ಸೈಜ್ ಬರಬೇಕು. ಆಮೇಲೆ ಎಕ್ಸ್ಟ್ರಾ ಉಳಿದಿದ್ದು ನಾನು 2 ಇಂಚ್ ಮಾರ್ಜಿನಿಗೆ ಸೇರಿಸಿ, ನಿಮ್ಗೆ ಬೇಕಾದರೆ 1.5 ಇಂಚಾದರೂ ಮಾರ್ಜಿನ್ಗೆ ಸೇರಿಸ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಮಗಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿದಿರೋ ಕಾರಣಕ್ಕೆ ನಾನು 2 ಇಂಚನ್ನು ತೊಗೊಂಡಿದ್ದೀನಿ. ಈ ರೀತಿ ಎಕ್ಸ್ಟ್ರಾ ಇರೋದನ್ನು ನಾನು ರಿಮೂವ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಫ್ರಂಟಲ್ಲಿ ನಾವು ಈ ರೀತಿ ಒಂದು ಕಪ್ಸ ಈ ರೀತಿ ಒಂದು ಟಕ್ಸನ್ನು ಹಿಡಿದಾಗ ನಮಗೆ ಪರ್ಫೆಕ್ಟ್ ಆದ ಒಂದು ಅಳತೆ ಸಿಕ್ಬಿಡುತ್ತೆ. ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಟಕ್ಸ್ ಪಾಯಿಂಟ್ ಯಾವ ರೀತಿ ಹಿಡಿಬೇಕು ಅಂತ ಕೇಳಿದ್ರಲ್ವ, ಅದಕ್ಕೋಸ್ಕರ ಇದು ನಿಮಗೆ ಆಪ್ಷನ್ನು. ಫೋರ್ತ್ ಟಕ್ಸ್ ಹಿಡಿಬೇಕು ಅಂತ ಏನಾದರೂ ಬಂತು ಅಂದರೆ ಹಿಡಿಬೇಕಾಗುತ್ತೆ. ಇಲ್ಲ ನಾವು ಬಟ್ಟೆ ಬಿಟ್ಕೊಂಡಿಲ್ಲ ಫೋರ್ತ್ ಟಕ್ಸ್ಗೆ, ಕರೆಕ್ಟಾಗಿ 3 ಟಕ್ಸಿಗೆ ಅಷ್ಟೇ ಬಟ್ಟೆ ಬಿಟ್ಕೊಂಡಿದ್ದೀನಿ ಅಂತ ಅಂದಾಗ ಇದು ಹಿಡಿಯುವಂಥ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಬೇಕಾದರೆ ಹಿಡಿಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಓಕೆನಾ? ನೋಡಿದ್ರಿ ಅಲ್ವಾ? ಮತ್ತು ಫ್ರಂಟಲ್ಲಿ ನಮಗೆ ಕರೆಕ್ಟಾಗಿ ಶೇಪನ್ನು ತೆಗಿಬೇಕಾಗತ್ತೆ. ಈ ರೀತಿ ಕರೆಕ್ಟಾಗಿ ಇಲ್ಲಿ ಫಿಟ್ಟಿಂಗ್ ಬರೋ ಜಾಗಕ್ಕೆ ನಮಗೆ ಶೇಪನ್ನು ತೆಗೆದ್ವಿ. ಇದು ಇಂಪಾರ್ಟೆಂಟು, ಮೇನ್ ಇಂಪಾರ್ಟೆಂಟು. ಈ ಥರ ಶೇಪ್ ತೆಗಿಲೇಬೇಕು ಫ್ರಂಟು ಒಂದು ಬ್ಲೌಸ್ ಫ್ರಂಟಲ್ಲಿ ಮತ್ತು ಸ್ಲೀವ್ಸ್ ನಾವು ಕಟಿಂಗ್ ಮಾಡ್ತೀವಲ್ವ ಆವಾಗ. ಓಕೆ ಸ್ನೇಹಿತರೆ, ಈ ಒಂದು ಕಟ್ಟಿಂಗು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮಗೇನಾದ್ರೂ ಡೌಟ್ಸ್ ಇತ್ತು ಅಂತಂದಾಗ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಇನ್ನೂ ವಿಡಿಯೋ ಮೂಲಕ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಬೇರೆ ಏನಾದರೂ ಡೌಟ್ ಇತ್ತು ಅಂತ ಅಂದಾಗ ಇಲ್ಲಿ ನಾನು ಸ್ಲೀವ್ಸು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ನಾನು ಸ್ಲೀವ್ಸ್ಗೆ ನಾನು ಶೇಪನ್ನು ತೆಗಿತೀನಿ. ಇಲ್ಲಿ ಇವಾಗ ನಾನು ಯಾವುದೇ ರೀತಿ ಒಂದು ಶೇಪನ್ನು ತೆಗಿತಾ ಇಲ್ಲ.
ಈ ರೀತಿ ಒಂದು ಶೇಪನ್ನು ತೆಗಿಬೇಕಾಗುತ್ತೆ ಫ್ರಂಟಲ್ಲಿ. ನೀವು ಇವಾಗಲೇ ತಗೊಂಡ್ರೆ ಏನಾಗುತ್ತಪ್ಪ ಅಂದರೆ ನಮಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕನ್ಫ್ಯೂಷನ್ ಆಗಬಾರ್ದು ಅಂದರೆ ನಾವು ಯಾವಾಗ್ಲೂ ಸ್ಲೀವ್ಸು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ನಾವು ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಅಟ್ಯಾಚ್ ಆದಮೇಲೆ ಫ್ರಂಟಲ್ಲಿ ನಾವು ಶೇಪ್ ತೆಗೆದ್ರೆ ಬೆಸ್ಟು. ಯಾವುದೇ ರೀತಿ ಒಂದು ಡೌಟ್ ಅನ್ನೋದು ಬರೋದಿಲ್ಲ. ನೋಡಿದ್ರಲ್ವಾ, ಇವತ್ತಿನ ಒಂದು ವಿಡಿಯೋ ಸಿಂಪಲ್ಲಾಗಿ ಒಂದು ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ಅರ್ಥ ಆಯಿತು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇದು ಒಂದು ಸ್ಟಿಚಿಂಗ್ ಕೂಡ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಖಂಡಿತವಾಗ್ಲೂ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಜೊತೆಗೆ ಪೈಪಿಂಗ್ ವಿಡಿಯೋ ಕೂಡ ಬರ್ತಾ ಇದೆ ನೆಕ್ಸ್ಟ್ ವಿಡಿಯೋದಲ್ಲಿ, ಖಂಡಿತವಾಗ್ಲೂ ವಾಚ್ ಮಾಡಿ. Thank you for watching.